ಅಮೆರಿಕ ವಿರುದ್ಧ ಟೀಂ ಇಂಡಿಯಾ ಈಸಿಯಾಗಿ ಗೆದ್ದಿದೆ. ಇದಕ್ಕೆ ಕಾರಣ ಅರ್ಷದೀಪ್ ಮಾರಕ ಬೌಲಿಂಗ್, ಸೂರ್ಯಕುಮಾರ್ ಸ್ಫೋಟಕ ಬ್ಯಾಟಿಂಗ್. ಆದರೆ ಭಾರತದ ಗೆಲುವಿಗೆ ಇವರಿಬ್ಬರು ಕಾರಣವಲ್ವಂತೆ, ಐಸಿಸಿ ಕಾರಣವಂತೆ. ಹೀಗಂತ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಪಾಕಿಸ್ತಾನಿಯರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಭಾರತ ಐಸಿಸಿಗೆ ಹಣ ಕೊಟ್ಟು ಐದು ರನ್ ಸಿಗುವಂತೆ ಮಾಡಿದೆ, ಆ ಐದು ರನ್ಗಳಿಂದಲೇ ಭಾರತ ಗೆದ್ದಿದೆ ಅನ್ನುವ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಏನಿದು ಐದು ರನ್ಗಳ ಮಹಿಮೆ ಅಂತ ಕೇಳಿದ್ರೆ ಅದು ಐಸಿಸಿಯ ಹೊಸ ನಿಯಮ. ಆತಿಥೇಯ ಅಮೆರಿಕ ವಿರುದ್ಧ ಟೀಂ ಇಂಡಿಯಾ ಏಳು ವಿಕೆಟ್ಗಳಿಂದ ಜಯ ಸಾಧಿಸಿದೆ. ಅದು ಇನ್ನು ಹತ್ತು ಬಾಲ್ ಬಾಕಿ ಇರುವಾಗಲೇ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇದೊಂದು ಭರ್ಜರಿ ಜಯವೇ. ಆದರೂ ಐಸಿಸಿಯ ಹೊಸ ನಿಯಮದಿಂದ ಟೀಂ ಇಂಡಿಯಾ ಗೆದ್ದಿದ್ದು. ಐಸಿಸಿ ರೂಲ್ಸ್ ಇಲ್ಲದಿದ್ದರೆ ಅಮೆರಿಕ ವಿರುದ್ಧ ಸೋಲುತ್ತಿತ್ತು ಅನ್ನುವ ಮಾತುಗಳು ಕೇಳಿಬರ್ತಿವೆ. ನೂರ ಹನ್ನೊಂದರ ಟಾರ್ಗೆಟ್ ಬೆನ್ನಟ್ಟಿದ ಟೀಂ ಇಂಡಿಯಾ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿತ್ತು. ಆದರೆ ಐಸಿಸಿಯ ಹೊಸ ಓವರ್ ರೇಟ್ ನಿಯಮವನ್ನು ಉಲ್ಲಂಘಿಸಿದ್ದಕ್ಕಾಗಿ ಅಮೆರಿಕ ತಂಡಕ್ಕೆ ಐದು ರನ್ ಪೆನಲ್ಟಿ ವಿಧಿಸಿದ್ದು ಭಾರತಕ್ಕೆ ವರವಾಗಿ ಪರಿಣಮಿಸಿತು ಅನ್ನಲಾಗ್ತಾ ಇದೆ. ಐಸಿಸಿಯ ನಿಯಮದ ಪ್ರಕಾರ ಟಿ ಟ್ವೆಂಟಿ ಪಂದ್ಯದಲ್ಲಿ ಫೀಲ್ಡಿಂಗ್ ತಂಡವು ಹಿಂದಿನ ಓವರನ್ನು ಪೂರ್ಣಗೊಳಿಸಿದ ಅರವತ್ತು ಸೆಕೆಂಡ್ಗಳ ಒಳಗೆ ಹೊಸ ಓವರ್ ಪ್ರಾರಂಭಿಸಲು ಸಿದ್ಧವಾಗಿರಬೇಕು. ಮೈದಾನದಲ್ಲಿ ಎಲ್ಲರಿಗೂ ಗೋಚರಿಸುವ ಎಲೆಕ್ಟ್ರಾನಿಕ್ ಗಡಿಯಾರವು ಸೆಕೆಂಡುಗಳನ್ನು ಎಣಿಸುತ್ತದೆ. ಆ ಸಂದರ್ಭದಲ್ಲಿ ಅಂಪೈರ್ ಫೀಲ್ಡಿಂಗ್ ತಂಡದ ನಾಯಕನಿಗೆ ಎಚ್ಚರಿಕೆ ನೀಡ್ತಾರೆ. ಬ್ಯಾಟರ್ಗಳು ಮತ್ತು ಥರ್ಡ್ ಅಂಪೈರ್ಗೆ ಮಾಹಿತಿ ನೀಡ್ತಾರೆ. ಅಂತಿಮ ಎಚ್ಚರಿಕೆಯನ್ನ ನೀಡಲಾಗುತ್ತೆ. ಬೌಲಿಂಗ್ ಎಂಡ್ ಅಂಪೈರ್ ಬ್ಯಾಟಿಂಗ್ ತಂಡಕ್ಕೆ ಐದು ಪೆನಲ್ಟಿಗಳನ್ನು ನೀಡ್ತಾರೆ. ಈ ರೀತಿ ಎರಡು ಸಲ ಎಚ್ಚರಿಕೆಯನ್ನ ಕೊಡಲಾಗುತ್ತೆ. ಅರವತ್ತು ಸೆಕೆಂಡ್ನ ಒಳಗಡೆ ಎರಡು ಸಲ ಓವರನ್ನ ಸ್ಟಾರ್ಟ್ ಮಾಡದೇ ಇದ್ದಲ್ಲಿ ಮೂರನೇ ಬಾರಿಗೆ ಐದು ರನ್ ಪೆನಲ್ಟಿಯನ್ನ ನೀಡಲಾಗುತ್ತೆ. ಅಮೆರಿಕ ವಿರುದ್ಧದ ಮ್ಯಾಚ್ನಲ್ಲಿ ಈ ಹೊಸ ರೂಲ್ಸ್ ಭಾರತದ ಪಾಲಿಗೆ ವರವಾಗಿ ಬಂತು. ಹೈ ಪ್ರೆಷರ್ ಸಿಚುವೇಶನ್ನಲ್ಲಿ ಭಾರತದ ಒತ್ತಡ ಇಳಿಸಿದ್ದು ಇದೇ ಐದು ರನ್ ಪೆನಲ್ಟಿಯ ರೂಲ್ಸ್. ಹೌದು, ಮೊನ್ನೆ ಅಮೆರಿಕ ವಿರುದ್ಧ ಟೀಂ ಇಂಡಿಯಾ ಚೇಸಿಂಗ್ನ ಹದಿನಾರನೇ ಓವರ್ನ ಆರಂಭಕ್ಕೂ ಮೊದಲು ಮೈದಾನದಲ್ಲಿ ಒಂದು ಘಟನೆ ನಡೆಯಿತು. ಭಾರತದ ಗೆಲುವಿಗೆ ಮೂವತ್ತು ಬಾಲ್ನಲ್ಲಿ ಮೂವತ್ತ ಐದು ರನ್ಗಳ ಅಗತ್ಯವಿದ್ದಾಗ ಮೈದಾನದಲ್ಲಿ ವಾತಾವರಣ ರೋಮಾಂಚಕವಾಗಿತ್ತು. ಉಭಯ ತಂಡಗಳ ಅಭಿಮಾನಿಗಳಲ್ಲಿ ಉದ್ವಿಗ್ನತೆ ಹೆಚ್ಚಿತ್ತು. ಈ ವೇಳೆ ಅಮೆರಿಕ ತಂಡ ನಿಗದಿತ ಅರವತ್ತು ಸೆಕೆಂಡ್ನ ಒಳಗಡೆ ಓವರ್ ಆರಂಭಿಸಿರಲಿಲ್ಲ. ಇದನ್ನ ಮನಗಂಡ ಅಂಪೈರ್ ಹಂಗಾಮಿ ನಾಯಕ ಅರನ್ ಜೋನ್ಸ್ ಅವರನ್ನ ಕರೆದು ತಿಳಿಸಿದ್ರು. ಈ ವೇಳೆ ಭಾರತ ತಂಡಕ್ಕೆ ಐದು ಪೆನಲ್ಟಿ ರನ್ಗಳನ್ನ ನೀಡಲಾಯಿತು. ಆಗ ಟೀಂ ಇಂಡಿಯಾ ಗೆಲುವಿಗೆ ಮೂವತ್ತು ಬಾಲ್ನಲ್ಲಿ ಮೂವತ್ತು ರನ್ಗಳಿಗೆ ಇಳಿಸಲಾಯಿತು. ಆ ಐದು ರನ್ಗಳು ಭಾರತೀಯ ಬ್ಯಾಟ್ಸ್ಮನ್ಗಳ ಮೇಲಿನ ಒತ್ತಡವನ್ನ ಕಡಿಮೆ ಮಾಡಿದ್ವು. ಸೂರ್ಯಕುಮಾರ್ ಯಾದವ್ ಅಲ್ಲಿಂದ ಸಿಡಿದೆದ್ರು. ಸ್ಫೋಟಕ ಬ್ಯಾಟಿಂಗ್ ನಡೆಸಿ ಹಾಫ್ ಸೆಂಚುರಿ ಬಾರಿಸಿದ್ರು. ಭಾರತ ಇನ್ನು ಹತ್ತು ಬಾಲ್ ಬಾಕಿ ಇರುವಾಗಲೇ ಏಳು ವಿಕೆಟ್ಗಳಿಂದ ಗೆದ್ದು ಸೂಪರ್ ಏಟ್ಗೆ ಅರ್ಹತೆ ಪಡೆಯಿತು. ಅಕಸ್ಮಾತ್ ಆ ಪೆನಲ್ಟಿ ಐದು ರನ್ ಭಾರತಕ್ಕೆ ಸಿಗದೇ ಇದ್ದಿದ್ರೆ ಪಂದ್ಯ ಇನ್ನಷ್ಟು ರೋಚಕವಾಗಿರ್ತಾ ಇತ್ತು. ಭಾರತ ಸೋತಿದ್ರು ಆಶ್ಚರ್ಯವಿಲ್ಲ.
ಆ ಪೆನಾಲ್ಟಿ ಐದು ರನ್ ಸಿಕ್ಕಿದ್ದೇ ಭಾರತದ ಗೆಲುವಿಗೆ ಕಾರಣ ಅಂತ ಕೆಲ ಪಾಕಿಸ್ತಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಸೂರ್ಯಕುಮಾರ್ ಮತ್ತು ಶಿವಂ ದೂಬೆ ಆಗ್ಲೇ ಕ್ರೀಸ್ನಲ್ಲಿ ಸೆಟಲ್ ಆಗಿದ್ರು. ಹದಿನೈದು ಓವರ್ಗಳ ಬಳಿಕ ಚಾರ್ಜ್ ಮಾಡಲು ಪ್ಲಾನ್ ಮಾಡಿಕೊಳ್ತಾ ಇದ್ರು. ಅದೇ ಸಮಯಕ್ಕೆ ಭಾರತಕ್ಕೆ ಐದು ರನ್ ಪೆನಾಲ್ಟಿ ಸಿಕ್ಕಿದೆ. ಆಗ ಟೀಂ ಇಂಡಿಯಾಗೆ ಟಾರ್ಗೆಟ್ ಇನ್ನಷ್ಟು ಈಸಿ ಆಗಿದೆ. ಸೂರ್ಯ ಆರ್ಭಟಿಸಿ ಪಂದ್ಯವನ್ನ ಈಸಿಯಾಗಿ ಗೆಲ್ಲಿಸಿದ್ರು. ಅದನ್ನ ಬಿಟ್ಟು ಆ ಪೆನಾಲ್ಟಿ ರನ್ನಿಂದಲೇ ಭಾರತ ಗೆದ್ದಿದ್ದು ಅನ್ನೋದು ಮೂರ್ಖತನ. ಅದೇನೇ ಇರಲಿ, ಈ ಹೊಸ ರೂಲ್ಸ್ಗಳು ಸಮಯವನ್ನ ಉಳಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಆಟಗಾರರಲ್ಲಿ ಸಮಯ ಪ್ರಜ್ಞೆ ಬೆಳೆಸುವಲ್ಲಿ ಈ ರೂಲ್ಸ್ಗಳು ಸಹಕಾರಿಯಾಗಿವೆ. ಈ ನಿಯಮಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ.